Welcome back ದೈವ ಬೆಸೆದ ನಂಟು ಸ್ಟೋರಿಗೆ. ನಿನ್ನೆ ತೇಜಸ್ವಿ ಮಧುಗೆ ಪ್ರಪೋಸ್ ಮಾಡೋಕ್ಕಾಗಿರಲಿಲ್ಲ, ಆ ಬೇಜಾರಲ್ಲೇ ಇದ್ದ. ಇಲ್ಲಿ ಮನೆಗೆ ಮಗ ಬರೋದನ್ನೇ ಕಾಯ್ತಾ ಇದ್ದ ಪ್ರಸನ್ನ ಅವರು ಮಗನ ಮುಖದಲ್ಲಿ ಗೆಲುವಿಲ್ಲದನ್ನ ನೋಡಿ ಅವ್ರಿಗೂ ಬೇಜಾರಾಗುತ್ತೆ. ಅವನ ಪ್ರೀತಿ ವಿಷಯನ ಮಧು ಹತ್ರ ಹೇಳಿದ್ನೋ ಇಲ್ವೋ, ಅಥವಾ ಮಧು ಒಪ್ಕೊಂಡ್ಲೋ ಇಲ್ವೋ ಅವನ ಪ್ರೀತಿನ ಅನ್ನೋ ಕನ್ಫ್ಯೂಸ್ನಲ್ಲೇ ಇದ್ಕೊಂಡಿರ್ತಾರೆ. ಆಗ ಮನೆಗೆ ಬಂದೆ ಇಟ್ಕೆ ತೇಜು ಅಂದ್ಬಿಟ್ಟು ಅವನ ಹತ್ರ ಹೋಗಿ ಪಕ್ಕದಲ್ಲಿ ಕುತ್ಕೊತಾರೆ. ಆಗ ತೇಜು ಬೇಜಾರಲ್ಲಿ ಅವರಪ್ಪನ ಬೆನ್ನ ಮೇಲೆ ಒರ್ಕೊಂಡಿರ್ತಾನೆ. ಅವಾಗ ಕೇಳ್ತಾರೆ, ಇವತ್ತು ಮಧು ನಿನ್ನ ಪ್ರೀತಿಯ ವಿಷಯ ಹೇಳಲಿಲ್ವಾ ಅಥವಾ ಮಧು ನಿನ್ನ ಪ್ರೀತಿನ ಒಪ್ಕೊಳ್ಳಿಲ್ವಾ ಅಂತ ಕೇಳ್ತಾರೆ. ಆಗ ತೇಜಸ್ವಿ ಬೇಜಾರಿನಲ್ಲಿ, ಅಪ್ಪ ಇವತ್ತು ಮಧು ಬಂದಿದ್ರೆ ತಾನೇ, ಇವತ್ತು ಕಾಲೇಜ್ಗೆ ಬಂದಿರಲಿಲ್ಲ, ಇನ್ನು 15 ದಿನ ಬರಲ್ವಂತಪ್ಪ ಅಂತ ಬೇಜಾರಲ್ಲಿ ಹೇಳ್ತಾನೆ. ಆಗ ಪ್ರಸನ್ನ ಅವರು, ತೇಜು ಮಧು ಮನೆಗೆ ನೇರವಾಗಿ ಹೋಗಿ ಹೆಣ್ಣು ಕೇಳೋಣ, ನೀನು ನಂಬ್ಕೊಂಡು ಕುತ್ಕೊಂಡ್ರೆ ಈ ಜನ್ಮದಲ್ಲಿ ನೀನು ಮಧುಗೆ ಪ್ರಪೋಸ್ ಮಾಡಲ್ಲ ಅಂತ ಹೇಳ್ತಾರೆ. ಆಗ ತೇಜು ಅವರಪ್ಪನ ತೋಳಿಗೆ ಒರ್ಕೊಂಡು, ಅಪ್ಪ ನೀವು ಹೆಣ್ಣು ಕೇಳಿದ್ರೆ ಮಧು ಮನೇಲಿ ಒಪ್ಪಿ ನನಗೆ ಮಧುನ ಮದುವೆ ಮಾಡಿಕೊಡ್ತಾರೆ, ಆದರೆ ಮಧು ಫಸ್ಟ್ ನನ್ನ ಪ್ರೀತಿ ಒಪ್ಕೋಬೇಕು, ಹಿರಿಯರ ಮಾತಿಗೆ ಸುಮ್ಮನೆ ತಲೆ ಅಲ್ಲಾಡ್ಸೋ ಥರ ಆಗಬಾರ್ದಪ್ಪ, ನಾನು ಮೊದಲು ನನ್ನ ಪ್ರೀತಿ ವಿಷಯನ ಅವಳ ಬಳಿ ಹೇಳ್ಬೇಕು ಅಂತ ಹೇಳ್ತಾನೆ. ಆಗ ಪ್ರಸನ್ನ ಅವರು, ಯಾಕೆ ತೇಜು 15 ದಿನ ಕಾಲೇಜ್ಗೆ ರಜಾ ಹಾಕಿರೋದು, ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಅದಕ್ಕೆ ತೇಜಸ್ವಿ, ಅಪ್ಪ ಅವ್ರ ದೊಡ್ಡಪ್ಪನ ಮಗಳು ಮದುವೆ ಇದೆಯಂತೆ, ತುಂಬ ಕೆಲಸಗಳಿದೆಯಂತೆ, ಅದಕ್ಕೆ ರಜಾ ಹಾಕು ಅಂತ ಹೇಳಿದ್ರಂತೆ. ಪಾಪ ಮಧು ಬೇಗ ಅವಳು ನನ್ನ ಮದುವೆ ಆಗಿ ಅವ್ರ ಮನೆಯಿಂದ ಮುಕ್ತಿ ಕೊಡಬೇಕಪ್ಪ, ಸರಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಪ್ಪ ಅಂತ ಹೋಗ್ತಾನೆ. ಹಾಗೆ 15 ದಿನಗಳು ಕಳೆದು ಮದುವೆ ದಿನ ಬಂದೇ ಬಿಡುತ್ತೆ. ಮದುವೆ ಛತ್ರದ ಮುಂದೆ ಕಾರ್ನಿಂದ ಇಳಿದ ಮಧು ಮದುವೆ ಛತ್ರವನ್ನೇ ನೋಡ್ತಾ ಇರ್ತಾಳೆ. MR conversion hall ಅಂತ ಹೆಸರು ಇರುತ್ತೆ. ಅದನ್ನ ನೋಡಿ ಮಧು ಖುಷಿ ಪಡ್ತಾ ಒಂದು ಹೆಜ್ಜೆ ಇಡ್ತಾನೆ. ಅವಳಿಗೆ ಎಷ್ಟು ಹೂವಿನ ಅಲಂಕಾರ, ಎಷ್ಟು ಸುಂದರವಾಗಿ ಅಲಂಕಾರ ಆಗಿರುತ್ತೆ, ಅದನ್ನೆಲ್ಲ ನೋಡಿ ಅವಳಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಒಂದು ಕಡೆ ಬೋರ್ಡ್ನಲ್ಲಿ ಚೀಸೌ ಅಂಕಿತಾ ಚೀರಾ ಸೂರ್ಯಪ್ರಕಾಶ್ ಅನ್ನೋ ಬೋರ್ಡ್ ನೋಡ್ಬಿಟ್ಟು ನಗ್ತಾ ಒಳಗಡೆ ಹೋಗ್ತಾಳೆ. ಆಗ ಚೌಟ್ರಿಗೆ ಇವರು ಹೋಗಿ ಸ್ವಲ್ಪ ಹೊತ್ತಲ್ಲೇ ವರನ ಎಂಟ್ರಿ ಆಗುತ್ತೆ. ಆಗ ಸರಿತಾ ಅವರು, ಮಧು ಆರತಿ ತೊಟ್ಟೆ ತಗೊಂಡು ಬಾ ಅಂತ ಹೇಳ್ತಾರೆ. ಮಧು ಆರತಿ ತೊಟ್ಟೆ ತಗೊಂಡು ಸೂರ್ಯನ ಕಾಲಿಗೆ ನೀರು ಹಾಕಿ ಆರತಿ ಮಾಡಿಬಿಟ್ಟು ಕೈ ನಡಗಿಸ್ತಾ ಇರ್ತಾಳೆ. ಆದರೆ ಅದು ನನಗೆ ಕಂಟ್ರೋಲ್ ಮಾಡ್ಕೊತ ಸೂರ್ಯನ ಹಣೆಗೆ ಬೊಟ್ಟಿಡ್ತಾಳೆ. ಏನಪ್ಪ ನೋಡ್ತಿದ್ಯಾ ಸೂರ್ಯ, ಆರತಿ ಮಾಡೋರಿಗೆ ದುಡ್ಡು ಕೊಡಬೇಕು ಅಂತ ಅಲ್ಲಿದ್ದ ಫ್ರೆಂಡ್ಸ್ ಎಲ್ಲ ತಮಾಷೆ ಮಾಡ್ತಾರೆ.
ಅದನ್ನು ನೋಡ್ಬಿಟ್ಟು ನಗ್ತಾ ನಗ್ತಾ ಸೂರ್ಯ 2000 ರೂಪಾಯಿನ ತಟ್ಟೆಗೆ ಹಾಕ್ತಾನೆ. ಆಗ ಸೂರ್ಯನ ಪಕ್ಕದಲ್ಲಿದ್ದ ವಿದ್ಯಾ ಸರಿತಾ ಅವ್ರನ್ನ ಕೇಳ್ತಾಳೆ, ಇವಳೇನಾ ನಿಮ್ಮ ಮೈದುನ ಮಗಳು ಅಂತ ಕೇಳಿದಾಗ ಆಗ ಸರಿತಾ, ಹೌದು ಇವಳೇ, ಬಿಟ್ಟನೆಂದರೆ ಬಿಡದ ಶನಿ, ಇವಳು ನಮ್ಮ ಮನೆಗೆ ಬಂದಿದ್ದೇ ಬಂದಿದ್ದು ನಮ್ಮ ಮನೆಗೆ ದರಿದ್ರ ಉಕ್ಕರಿಸ್ಬಿಡ್ತು, ಇವಳು ಕಾಲ್ಗುಣ ಸರಿ ಇಲ್ಲ, ಇವಳು ಮದುವೆ ಆಗೋವರೆಗೂ ಮನೆ ಕತೆ ಅಷ್ಟೇ ಅಂತ ಕಿವಿಲಿ ಸರಿತಾ ಹೇಳ್ತಾಳೆ. ಆಗ ವಿದ್ಯಾ ಅವರು ಯಾಕೆ ಹಾಗೆ ಹೇಳ್ತೀರಾ ಅಂತ ಕೇಳ್ತಾರೆ. ಆಗ ಸರಿತಾ ಅವರು, ಅಯ್ಯೋ ವಿದ್ಯಾ ಅವರೇ, ನಿಮಗೆ ಗೊತ್ತಿಲ್ಲ, ಇವಳು ನಮ್ಮ ಮನೆಗೆ ಬಂದಿದ್ದೇ ಬಂದಿದ್ದು ನಮ್ಮ ಹಣ ಆಸ್ತಿ ಪಾಸ್ತಿ ಎಲ್ಲ ಕೊಚ್ಕೊಂಡೋಯ್ತು, ನಮ್ಮ ಯಜಮಾನ್ರನ್ನ ನಮ್ಮ ವಿರುದ್ಧನೇ ಕಟ್ಬಿಡ್ತಾಳೆ ಇವಳು, ಎತ್ತು ಕಟ್ಕೊಡ್ತಾಳೆ, ಚಾಡಿ ಹೇಳ್ತಾಳೆ ಗೊತ್ತಾ ನಿಮಗೆ, ನಮ್ಮ ಮನೆ ಅನಿಷ್ಟ ಅವಳು, ನಮ್ಮ ಮನಸ್ಸಿನಲ್ಲಿದ್ದ ವಿಷವನ್ನು ಕಕ್ತಾರೆ ಸರಿತಾ ಅವರು. ಇದನ್ನು ಕೇಳಿದ ವಿದ್ಯಂಗೆ ತುಂಬ ಬೇಜಾರಾಗುತ್ತೆ. ಹೋಗ್ಲಿ ಬಿಡಿ ನಮ್ಗೆ ಯಾಕೆ ಅಂತ ಸುಮ್ಮನಾಗ್ತಾರೆ. ಆಗ ಎಲ್ಲರೂ ಆರ್ತಕ್ಷತೆಗೆ ರೆಡಿ ಆಗ್ತಾ ನಿಂತ್ಕೊತಾರೆ. ಇತ್ತ ಅಂಕಿತಾ ಮತ್ತು ಸೂರ್ಯನು ಬಹಳ ಸುಂದರವಾಗಿ ಕಾಣ್ತಿರ್ತಾರೆ. ಅಂಕಿತಾ ಮೆರೂನ್ ಬಣ್ಣದ ಸೀರೆಯಲ್ಲಿ ಒಳ್ಳೆ ಅಪ್ಸರೆ ಥರ ಕಾಣ್ತಿರ್ತಾಳೆ. ಅವಳ ಮುಖದಲ್ಲಿ ನಗುಗೆ ಮಾತ್ರ ಕೊರತೆ ಇರುತ್ತೆ. ಆದರೆ ಪದೇ ಪದೇ ಬಾಗ್ಲ ಕಡೆನೇ ನೋಡ್ತಾ ಇರ್ತಾಳೆ. ಮತ್ತು ಫೋಟೋಗ್ರಾಫರ್ ಹೇಳ್ದಂತೆ ಫೋಸು ಸಹ ಕೊಡ್ತಾ ಇರ್ತಾಳೆ. ಅವಳ ಮನಸ್ಸಿನಲ್ಲಿ ಏನೋ ಒಂದು ಕೊರತೆ ಓಡಾಡ್ತಾ ಇರುತ್ತೆ. ಇನ್ನೊಂದು ಕಡೆ ಗಿಳಿ ಹಸಿರು ಸೀರೆ ಉಟ್ಟು ಅದಕ್ಕೆ ಒಪ್ಪೋ ಹಾಗೆ ಜುಮ್ಕೆ ಹಾಕ್ಕೊಂಡು ಬಹಳ ಸುಂದರವಾಗಿ ರೆಡಿಯಾಗಿರ್ತಾಳೆ ಮಧು. ಆದರೆ ಪದೇ ಪದೇ ಫೋನ್ ನೋಡ್ತಾ ಹೊರ್ಗಡೆನೇ ನೋಡ್ತಾ ಗಾಬರಿಲಿ ಚಡಪಡಿಸ್ತಾ ನಿಂತಿರ್ತಾಳೆ. ಅವಳ ಗಾಬರಿ ನೋಡಿದ ವೀರಭದ್ರ ಅವರು, ಯಾಕೆ ಮಧು ಏನಾಯಿತು, ಆವಾಗಿಂದ ಫೋನ್ ನೋಡ್ಕೊತಾ ಇದ್ಯಾ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಮಧು, ದೊಡ್ಡಪ್ಪ ವೈಷ್ಣವಿ ಬರ್ತೀನಿ ಅಂತಂದಿದ್ಲು, ಆದರೆ ಇಷ್ಟೊತ್ತಾದರೂ ಬಂದಿಲ್ಲ, ಫೋನ್ ಬೇರೆ ರಿಸೀವ್ ಮಾಡ್ತಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ ದೊಡ್ಡಪ್ಪ ಅಂತ ಹೇಳ್ತಾಳೆ. ಆಗ ವೀರಭದ್ರ ಅವರು, ಸರಿ ಮಧು ಬಾ, ಸ್ವಲ್ಪ ತಡವಾಗಿರ್ಬೋದು, ಬರ್ತಾರೆ ಬಾ, ಅಲ್ಲಿ ಸೂರ್ಯನ ಮನೆಯವರಿದ್ದಾರೆ, ನಿನ್ನನ್ನು ಅವ್ರಿಗೆ ಪರಿಚಯ ಮಾಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ವೀರಭದ್ರನ ಜೊತೆ ಬರ್ತಿದ್ದ ಮಧುನ್ ನೋಡ್ಬಿಟ್ಟು, ಇವಳೇನ ನಿಮ್ಮ ತಮ್ಮನ ಮಗಳು, ನೋಡೋದಕ್ಕೆ ಎಷ್ಟು ಮುದ್ದಾಗಿದ್ದಾಳೆ ಅಂತ ಅಲ್ಲೇ ಕೂತಿದ್ದ ಸೂರ್ಯನ ಅಜ್ಜಿ ಸುಶೀಲಾ ಅವರು ಕೇಳ್ತಾರೆ. ಆಗ ವೀರಭದ್ರ ಅವರು, ಹೌದಮ್ಮ, ಇವಳೇ ನನ್ನ ತಮ್ಮನ ಮಗಳು ಮಧುರ, ಇಲ್ಲೇ ಒಂದು ಕಾಲೇಜ್ನಲ್ಲಿ ಲೆಕ್ಚರಾಗಿ ಕೆಲಸ ಮಾಡ್ತಿದ್ದಾಳೆ, ನಿಮ್ಮೂರಿನಲ್ಲಿ ಯಾರಾದರೂ ಒಬ್ಬ ಒಳ್ಳೆ ಹುಡುಗ ಇದ್ದರೆ ಹೇಳಿ, ಆದಷ್ಟು ಬೇಗ ಮಧುಗೆ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ನಗ್ತಾರೆ. ಆಗ ಸುಶೀಲಾ ಅವರು, ಅದಕ್ಕೇನಂತೆ ವೀರು, ನಮ್ಮೂರಿನ ಕಡೆ ಚೆನ್ನಾಗಿ ಓದಿರೋ ಹುಡುಗರು ತುಂಬ ಇದ್ದಾರೆ, ಸೂರ್ಯನ ಮದುವೆ ಮುಗಿದ ಮೇಲೆ ಮಧುಗೆ ಹುಡುಗನ ನೋಡೋದೆ ಅಂತ ಹೇಳ್ತಾರೆ. ಆಗ ಸತ್ಯಪ್ರಕಾಶ್ ಅವರು ಖಂಡಿತ ಒಬ್ಬ ಒಳ್ಳೆ ಹುಡುಗನ ನೋಡೋಣ ಅಂತ ಹೇಳ್ತಾರೆ. ಆಗ ಸುಶೀಲಜ್ಜಿ, ಹುಡುಗಿ ತುಂಬ ಸೈಲೆಂಟ್ ಅನಿಸ್ತಿದ್ದಾಳೆ, ಏನೂ ಮಾತಾಡ್ತಾ ಇಲ್ಲ, ಯಾಕೆ ಹುಡುಗಿ ಹೊಟ್ಟೆಗೆ ಏನಾದರೂ ತಿಂದ್ಯೋ ಇಲ್ವಮ್ಮ, ಇಷ್ಟೊಂದು ಸಣ್ಣ ಇದೆಯಾ, ಆದರೂ ನಿನ್ನ ಮುಖದಲ್ಲಿ ಗೌರಿ ಕಳೆ ಇದೆ ಅಂತ ದೃಷ್ಟಿ ತೆಗಿತಾರೆ. ನೋಡೆ ಅನು, ಲಕ್ಷಣವಾಗಿ ಸೀರೆ ಉಡು ಅಂದರೆ ಹೊಟ್ಟೆ ಕಾಣೋ ಥರ ಬಟ್ಟೆ ಹಾಕೊಂಡಿದ್ಯಾ ಅಂತ ಮೊಮ್ಮಗಳ ಮೇಲೆ ಬೇಜಾರು ತೋರಿಸ್ತಾರೆ. ಆಗ ಅನು, ಅಜ್ಜಿ ಇದು ಫ್ಯಾಷನ್ ಲೆಹೆಂಗಾ, ನೀನು ಸುಮ್ಮನೆ ಇರು, ನಿನಗೇನು ಗೊತ್ತಾಗಲ್ಲ ಅಂತ ಅಜ್ಜಿ ಮೇಲೆ ಅಸಡ್ಡೆ ತೋರ್ತಾಳೆ. ಈ ಕಾಲದಲ್ಲೆಲ್ಲ ಇದೇ ಥರ ಬಟ್ಟೆನೇ ಹಾಕೋದು ಅಂತ ಹೇಳ್ಬಿಟ್ಟು ಮಧು ಕಡೆ ನೋಡ್ತಾಳೆ. ಆಗ ಮಧು ಅವಳನ್ನ ನೋಡ್ಬಿಟ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಕಾಂಪ್ಲಿಮೆಂಟ್ ಕೊಡ್ತಾಳೆ. ಆಗ ಅನು, thanks, ಅಂದಹಾಗೆ ನಿಮ್ಮ ಹೆಸರೇನು ಗೊತ್ತಿಲ್ಲ ಅಂತ ಕೇಳ್ತಾಳೆ. ಆಗ ಮಧು ಮಧುರ ಅಂತ ಹೇಳ್ತಾಳೆ. ವೆರಿ ನೈಸ್, ನಿಮ್ಮ ಧ್ವನಿ ತುಂಬ ಚೆನ್ನಾಗಿದೆ, ಅಂಕಿತನ ಚಿಕ್ಕಪ್ಪನ ಮಗಳಲ್ವಾ ನೀವು ಅಂತ ಕೇಳ್ತಾಳೆ ಅನು. ಆಗ ಮಧು, ಹೌದು, ಒಂದು ನಿಮಿಷ ಫೋನ್ ಬರ್ತಿದೆ ಅಂದ್ಬಿಟ್ಟು ಸ್ವಲ್ಪ ದೂರ ಬಂದು ಫೋನ್ ನೋಡಿದ್ರೆ ತೇಜಸ್ವಿ ಹೆಸರು ಬರ್ತಾ ಇರುತ್ತೆ ಮೊಬೈಲಲ್ಲಿ. ಆಗ ಫೋನ್ ರಿಸೀವ್ ಮಾಡಿಬಿಟ್ಟು, ಹಲೋ ತೇಜಸ್ವಿ ಅವರೇ, ಎಲ್ಲಿದ್ದೀರಾ, ಇನ್ನೂ ಯಾಕೆ ಬಂದಿಲ್ಲ, ವೈಶು ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಒಂದೇ ಉಸಿರಲ್ಲಿ ಕೇಳ್ತಾ ಇರ್ತಾಳೆ. ಆಗ ತೇಜಸ್ವಿ ಫೋನ್ನಲ್ಲಿ, ಮಧುಗೆ ಸಮಾಧಾನ ಮಾಡ್ಕೊಳ್ಳಿ, ಅದು ವೈಶುಗೆ ಫಿಟ್ಸ್ ಬಂದಿತ್ತು, ಹಾಗಾಗಿ ಬರೋದಕ್ಕಾಗಲಿಲ್ಲ, ನಾಳೆ ಬರ್ತೀವಿ ಸರಿನಾ ಅಂತ ಹೇಳ್ತಾನೆ. ಆಗ ಮಧು, ಈಗ ವೈಶು ಹೇಗಿದ್ದಾಳೆ ಅಂತ ಆತಂಕದಲ್ಲಿ ಕೇಳ್ತಾಳೆ. ಆಗ ತೇಜಸ್ವಿ, ಏನೂ ತೊಂದರೆ ಇಲ್ಲ, ಈಗ ಮುಂದೆ ಏನಾಗುತ್ತೆ ನಾಳೆ ತಿಳ್ಕೊಳ್ಳೋಣ.